ನೀವು ನೋಡಿರ್ತೀರ, ಕೇಳಿರ್ತೀರ, ತಿಂದಿರ್ತೀರ, ಗಿಣ್ಣನ್ನು ನಾನಾ ಥರದಲ್ಲಿ ಮಾಡ್ತಾರೆ. ಲೈಕ್ ಸ್ಟೀಮಿಂದ ಮಾಡ್ತಾರೆ, ಅವಲಕ್ಕಿ ಹಾಕ್ಬಿಟ್ಟು ಮಾಡ್ತಾರೆ, ಅನ್ನದಿಂದ ಮಾಡ್ತಾರೆ, ಕೆಲವರು ಕಡಲೆಪುರಿಯಿಂದ ಕೂಡ ಮಾಡ್ತಾರೆ. ನಾನಿವತ್ತು ಅನ್ನದಿಂದ ginnu ಮಾಡ್ತಾಯಿದ್ದೀನಿ. ಇದಕ್ಕೆ ಮೊದಲು ನಾನು ಒಂದೂವರೆ ಲೀಟರ್ ಆಗುವಷ್ಟು ginnu ಹಾಲನ್ನು ತಗೊಂಡಿದ್ದೀನಿ. ನಾವು ತಗೊಂಡಿರುವಂತಹ ಗಿಣ್ಣಾಲನ್ನು thirty to thirty five minutes ಅಷ್ಟು ಟೈಮ್ ಚೆನ್ನಾಗಿ ಕಾಯಿಸ್ಕೋಬೇಕು. ಹಾಲು ಚೆನ್ನಾಗಿ ಕಾಯೋಕ್ಕೇನಿಲ್ಲ ಅಂದರೂ ತರ್ಟಿ ಮಿನಿಟ್ಸ್ ಬೇಕಲ್ವಾ? ಆ ಟೈಮನ್ನು ಯಾಕೆ ವೇಸ್ಟ್ ಮಾಡಬೇಕು? ಅದೇ ಟೈಮಲ್ಲಿ ನಾನಿಲ್ಲಿ ಅನ್ನ ಮಾಡ್ಕೋತಾ ಇದ್ದೀನಿ. ಅನ್ನಕ್ಕೆ ನಾನು ಸೋನಾ ಮಸೂರಿ ಅಕ್ಕಿನ ಯೂಸ್ ಮಾಡ್ತಾಯಿಲ್ಲ, ಯಾಕೆ ಅಂತಂದರೆ ಅದು ಚೆನ್ನಾಗಿರಲ್ಲ. ಆದಷ್ಟು ದಪ್ಪ ಅಕ್ಕಿನೇ ನಾನು ಯೂಸ್ ಮಾಡ್ಕೋತೀನಿ ginnu ಮಾಡೋದಕ್ಕೆ. ಅನ್ನ ಸಾಫ್ಟಾಗಿದ್ದರೆ ginnu ರುಚಿಯಾಗಿರುತ್ತೆ. ಆದ್ದರಿಂದ ನಾನು ಟೂ ವಿಷಲ್ ಬರ್ಸ್.